ಹಲೋ ಎವ್ರಿಒನ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಈಗ ನಾನು ಡಿಸ್ಕಸ್ ಮಾಡಿಕೊಟ್ಟಿರೋ ಪಾಯಿಂಟ್ಸ್ ನಿನ್ನೆ ಎಪಿಸೋಡಲ್ಲಿ ಏನೇನಾಗಿತ್ತು ಅದು, ಅದರಲ್ಲಿ ಫ್ಯೂ ಪಾಯಿಂಟ್ಸ್ ಡಿಸ್ಕಸ್ ಮಾಡ್ತೀನಿ ಅಷ್ಟೇ. ನನ್ಗೆ ಯಾವ್ದ್ಯಾವ್ದು ನನ್ನ ಒಪಿನಿಯನ್ ಯಾವ್ಯಾವ ಪಾಯಿಂಟ್ಸ್ ಕೇಳಬೇಕು ಅಂತ ಅನ್ನಿಸ್ತೋ ಅದು. ಫಸ್ಟ್ ಪಾಯಿಂಟ್ ಬಂದ್ಬಿಟ್ಟು ಕಾರ್ತಿಕ್ ಮಹೇಶ್ ಮತ್ತೆ ಸಂಗೀತ. ಕಾರ್ತಿಕ್ ಮಹೇಶ್ ಸಂಗೀತಾಗೆ ಸಾರಿ ಕೇಳ್ತಾರೆ ಹೋಗ್ಬಿಟ್ಟು. ಅವತ್ತು ಅಂದ್ರೆ ಮನಿ ಡಿಸ್ಕಷನ್ ಮಾಡ್ತಾ ಇದ್ರಲ್ಲ, ಆಗ ನಾನು ಸ್ಪೆಸಿಫಿಕ್ ಅಮೌಂಟ್ನ ಡಿಸ್ಕಸ್ ಮಾಡ್ಬೇಕಾದ್ರೆ ನಿನ್ ಪಾಯಿಂಟ್ ತಗೊಂಡು ಸಾರಿ ಕೇಳಿದ್ನ ಹೇಳ್ಬಾರ್ದಾಗಿತ್ತು, ತಪ್ಪಾಯ್ತು. ನಾನು ನ್ಯೂ ಇಯರ್ನ ಹೊಸದಾಗಿ ರೆಸ್ಯೂಮ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ, ಕೇಳ್ಬೇಕನ್ನಿಸ್ತು ಕೇಳಿದೆ ಅಂತ ಅಂದಾಗ ಆಸ್ ಎ ಫ್ರೆಂಡ್ ಆಗಿ ನಾನು ಅಲ್ಲೇ ಅಕ್ಸೆಪ್ಟ್ ಮಾಡಿಬಿಟ್ಟು ಅಲ್ಲೇ ಸಾರ್ಟ್ ಔಟ್ ಮಾಡ್ಕೊಳ್ತಾ ಇದ್ದೆ. ಯಾಕಂದ್ರೆ ಸಂಗೀತ ಮಂಡೇ 2 ಟೈಮ್ಸ್ ನಾಮಿನೇಟ್ ಮಾಡಿರ್ತಾರೆ ಕಾರ್ತಿಕ್ನ, ಸೇಮ್ ರೀಸನ್ ಕೊಟ್ಟು that Karthik Mahesh ನನ್ನ ಹತ್ರ ಮುಂಚೆ ಇದ್ದಂಗಿಲ್ಲ ಅಂತ. ಹಂಗಿದ್ದವರು ಇವಾಗ ಅವರೇ ಬಂದು ಸಾರಿ ಕೇಳಿದಾಗ ನಾನು ಖುಷಿ ಖುಷಿಯಾಗಿ ಅಕ್ಸೆಪ್ಟ್ ಮಾಡ್ತಾ ಇದ್ದೆ. ಬಟ್ ಸಂಗೀತ ಇದನ್ನ ಡ್ರ್ಯಾಗ್ ಮಾಡಿ ಎಲ್ಲರಿಗೂ ಒಂದು ಪಾಯಿಂಟ್ ಕೊಟ್ಟೆ ಅಂತೆಲ್ಲ ಹೇಳಿ ಮಾರ್ನಿಂಗ್ ಸಾರಿ ಕೇಳಿಸ್ಕೊಂಡಿದ್ದು ನನ್ಗೆ ಅದೊಂದು ಸ್ವಲ್ಪ ಇಷ್ಟ ಆಗ್ಲಿಲ್ಲ. ಮತ್ತೆ ನೆಕ್ಸ್ಟ್ ಪಾಯಿಂಟ್ ಬಂದ್ಬಿಟ್ಟು ತನಿಷಾ ಅವರು BiggBoss ಅವ್ರಿಗೆ ಹೇಳ್ತಾರೆ ನ್ಯೂ ಇಯರ್ ಪಾರ್ಟಿ ಮಾಡಕ್ಕೆ ನೀವು 3 ಮೆಂಬರ್ಸ್ನ ಆಚೆ ಇಡ್ಬೇಕಾಗುತ್ತೆ ಅಂತ. ಆಗ ತನಿಷಾ ಅವರು ಅವ್ರ ಪರ್ಸನಲ್ ಗ್ರಡ್ಜಿಂದ ಒಳಗಡೆ ಇಟ್ಕೊಂಡು 3 ಮೆಂಬರ್ಸ್ನ ಆಚೆ ತೆಗೆದ್ರು ಅಂತ ಅನ್ನಿಸ್ತು, ಎಸ್ಪೆಷಲಿ ನಮ್ರತನ. ಯಾಕಂದ್ರೆ ಆ ಅನೌನ್ಸ್ಮೆಂಟ್ ಮಾಡ್ತಿರ್ಬೇಕಾದ್ರೆ ನಮ್ರತ ತುಂಬಾ ಕೇಳ್ಕೊಂಡ್ರು, ಪ್ಲೀಸ್ ನನ್ನ ಆಚೆ ಇಡ್ಬೇಡಿ, ನಾನು ಯಾವ ಪಾರ್ಟಿನೂ ಮಾಡಿಲ್ಲ, ನಾನು ಏನು ಎಂಜಾಯ್ ಮಾಡಿಲ್ಲ ಅಂತೆಲ್ಲ ಕೇಳ್ಕೊಂಡ್ರು. ಅಲ್ಲಿ ನನ್ಗೆ ನಾನು ಇಮ್ಯಾಜಿನ್ ನನಗೆ ಜ್ಞಾಪಕ ಬಂದೆ, ಅದೇನಂದ್ರೆ ನಾನು ಯಾವ ಪಾರ್ಟಿಗೂ ಹೋಗ್ತಾ ಇರ್ಲಿಲ್ಲ, ಈಗ ಆಚೆ ಬಂದಿರೋದ್ರಿಂದ ನೋಡ್ಬಿಟ್ಟು ಅಯ್ಯೋ ನಾನು ಸೋಷಿಯಲ್ ಆಗಿರ್ಬೇಕು, ಎಂಜಾಯ್ ಮಾಡ್ಬೇಕು, ಇದೊಂದು ಚಾನ್ಸು ಅಂತ ನನ್ಗೆ ಇವಾಗ ತುಂಬಾ ಹ್ಯಾಪಿ ಆಗಿದೆ. ಅದೇ ತರನೇ ನಮ್ರತ ಅಲ್ಲಿ ಕೇಳ್ಕೊಂಡು ಅವ್ರಿಗೆ ಚಾನ್ಸ್ ಕೊಡ್ಬೇಕಿತ್ತು ಅಂತ ನನ್ಗನ್ನಿಸ್ತು. ಯಾಕಂದ್ರೆ ಅವ್ರು ಏನು ನಾನು ಎಂಜಾಯ್ ಮಾಡಿಲ್ಲ, ನಾನು ಪಾರ್ಟಿ ಮಾಡಿಲ್ಲ, ಪ್ಲೀಸ್ ನನ್ಗೊಂದು ಚಾನ್ಸ್ ಕೊಡಿ BiggBoss ಅಲ್ಲಿ ಅಂದಾಗ ಕೊಡ್ಬೋದಿತ್ತು, ತನಿಷಾ ಕನ್ಸಿಡರ್ ಮಾಡ್ಬೋದಿತ್ತು ಅಂತ ಅನ್ನಿಸ್ತು. ಯಾಕಂದ್ರೆ ಅದರಿಂದ ಏನು ಕಳ್ಕೊಳ್ಳಲಿಲ್ಲ. ಅದಲ್ದೇನೆ ಬೇರೆಯವರು ಪ್ರತಾಪ್ ಆಗ್ಲಿ ಸಂಗೀತ ಆಗ್ಲಿ ಅವರೇ ನಮ್ಗೆ ಇಷ್ಟ ಇಲ್ಲ ಅಂತ ಹೇಳಿದ್ರು, ಅವಾಗ ಕೂಡ ಡಿಸಿಷನ್ ಚೇಂಜ್ ಮಾಡ್ಬೋದಾಗಿತ್ತು ಅಂತ ನನ್ಗನ್ನಿಸ್ತು. ಅಲ್ಲಿ ಇವಾಗ ಬೆಂಕಿ ಹೈಲೈಟ್ ಆಗಿರೋದ್ರಿಂದ ಆ ಆಪರ್ಚುನಿಟಿನ ಅವ್ರು ಕರೆಕ್ಟಾಗಿ ಯುಟಿಲೈಸ್ ಮಾಡ್ಕೊಂಡಿದ್ದಿದ್ರೆ ಈ ವಾರ ತುಂಬಾ ಗ್ರೇಟ್ ಆಗಿರೋದು ತನಿಷಾಗೆ. ಎಲ್ಲೋ ಮಿಸ್ ಹೊಡಿತಾ ಇದಾರೆ ಸಂಗೀತ ಅವರು ಪರ್ಸನಲ್ ಒಪಿನಿಯನ್ನ ಇಟ್ಕೊಂಡು ಅಂತ ನನ್ಗನ್ಸುತ್ತೆ. ಅದನ್ನ ಕರೆಕ್ಟ್ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ತನಿಷಾ. ಮತ್ತೆ ನೆಕ್ಸ್ಟ್ ಪಾಯಿಂಟ್ ಬಂದ್ಬಿಟ್ಟು ಪಾರ್ಟಿಸಿಪೆಂಟ್ಸ್ನ ಸೆಲೆಕ್ಟ್ ಮಾಡೋದು. ಒಂದು ಗೇಮ್ ಕೊಡ್ತಾರೆ, ಆ ಕಳ್ಕೊಂಡಿರೋ ಅಮೌಂಟ್ ಏನಿರುತ್ತೋ ವಿನ್ನರ್ ಅಮೌಂಟು ಅದನ್ನ ಮತ್ತೆ ವಾಪಸ್ ಪಡೆಯೋಕೆ 5 ಲಕ್ಷಗೆ. ಆವಾಗ ಪಾರ್ಟಿಸಿಪೆಂಟ್ಸ್ನ ಆಚೆ ಇಡಿ ಅಂತ ಅಂದಾಗ ಕಾರ್ತಿಕ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕಾದ್ರೆ ಕೊಟ್ಟಿರೋ ರೀಸನ್ನು ಚೆನ್ನಾಗಿರ್ಲಿಲ್ಲ ಅಂತ ನನ್ಗನ್ನಿಸ್ತು. ಅವರು ಕೋಪಿಷ್ಟ ಹೌದು, ಸ್ವಲ್ಪ ನನ್ನಿಂದನೇ ವಿನ್ ಆಗಿದ್ರು ಅಂತ ಹೇಳ್ತಾರೆ, ಅದು ಹೌದು. ಬಟ್ ಅದು ಅವ್ರ ಆ ರೀಸನ್ ಅವ್ರು ಆಗಿದ್ರೆ ಮಾತ್ರನೇ ಹೇಳ್ತಾರೆ. ಅದು ಕಾರ್ತಿಕ್ ಮಹೇಶ್ ಕೂಡ ಹೇಳ್ತಾರೆ, ಸಿ ನನ್ ಬಗ್ಗೆ ನಾನು ಹೇಳ್ಕೊಳ್ಳೋದ್ರಲ್ಲಿ ತಪ್ಪ, ನಾನ್ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅನ್ಕೊಳೋದ್ರಲ್ಲಿ ನನ್ ಏನಾದ್ರೂ ತಪ್ಪಿದೆ ಅಂತ ನಿನ್ಗನ್ನಿಸ್ತಾ, ಬೇರೆ ಪಾಯಿಂಟ್ ಕೊಡು ಅಂತ ತನಿಷನ್ ಕೇಳ್ತಾರೆ. ಹೋಗ್ ಮಾತಾಡ್ತಾರೆ, ಸಾರ್ಟ್ ಔಟ್ ಮಾಡ್ಕೊಳ್ಳೋಕು ಟ್ರೈ ಮಾಡ್ತಾರೆ.
ಕಾರ್ತಿಕ್ ಮಹೇಶ್ ಅವರು ಸಂಗೀತ ತನಿಷಾ ಹತ್ರ. ಅಂದ್ರೆ ತನಿಷಾ ಡಿಸಿಷನ್ ತಗೊಳ್ಬೇಕಾದ್ರೆ ಎಲ್ಲೋ ಎಡುತ್ತಾ ಇದ್ದಾರೆ ಅಂತ ಅನ್ಸುತ್ತೆ ಈ ವೀಕಲ್ಲಿ. ಬಟ್ ಈ ವೀಕಲ್ಲಿ ಅವ್ರು ಎಡವಬಾರ್ದಾಗಿತ್ತು. ಎಲ್ಲರಿಗೂ ತುಂಬಾ ಒಳ್ಳೆ ಒಪಿನಿಯನ್ ಇದೆ. ಬೆಂಕಿ ಯಾರಿಗೂ ಡಿಫರೆನ್ಶಿಯೇಟ್ ಮಾಡಲ್ಲ, ಯುನಿಕ್ ಆಗಿರ್ತಾರೆ, ಚೆನ್ನಾಗ್ ಆಡ್ತಾರೆ, ತುಂಬಾ ಸ್ಟ್ರಾಂಗ್ ಅಂತ. ಅವ್ರು ಇದೇ ತರ ಡಿಸಿಷನ್ ತಗೊಂಡ್ರೆ ಸ್ವಲ್ಪ ಅವ್ರ ಗೇಮ್ಗೆ ಎಫೆಕ್ಟ್ ಆಗುತ್ತೆ ಅನ್ನೋದಂತೂ ತುಂಬಾ ಖಂಡಿತ ಎದ್ದು ಕಾಣ್ತಾ ಇದೆ. ಸೊ ಈ 3 ಪಾಯಿಂಟ್ಸ್ ನಾನು ಡಿಸ್ಕಸ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದು. ನಿಮ್ಗೆ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಟಿಫಿಕೇಶನ್ ಐಕನ್ನ ಕ್ಲಿಕ್ ಮಾಡೋದಂತೂ ಮರಿಬೇಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬಾ important. Thank you so much. ನಿಮ್ಮ ಒಪಿನಿಯನ್ ಏನಾದರೂ ನನ್ಗೆ ಹೇಳ್ಬೇಕಂತ ಇದ್ರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಬಾಯ್.